ಚಾಕ ಕೈ ಕೈಕೊಂಡ ಸರ್ ಅವ್ರ ಮನೆ ಹಾಕೊಂಡಿದ್ ಸರ್ ಮತ್ತ ಅವ್ರ ತಾಯಿ ಕಾಲ್ ಮಾಡಿ ತಳ ನೀ ಇಮಿಡಿಯೇಟ್ ಬರ್ಬೇಕಂತ ಹೇಳ್ತಾರೆ ತವ್ರ ಮನೆ ಹೊಂಬಳ ಸರ್ ನಮ್ ಗದಗ ಒಂದ್ ಹದಿನೈದು ಕಿಲೋಮೀಟರ್ ಆಯ್ತು ಸರ್ ಮತ್ ನಮ್ ತಾಯಿಯ ಸ್ವಲ್ಪ ಅಟೆನ್ಶನ್ ಜಾಸ್ತಿ ಕೊಡ್ಲಿ ಗಂಡ ಸ್ವಲ್ಪ ಜಾಸ್ತಿ ಮುದ್ದು ಮಾಡಲಿ ಅನ್ಕೊಂಡ್ ರೀತಿ ಮಾಡ್ತಿರ್ತಾರೆ ಇಲ್ಲ ಫ್ರಮ್ ಹೋಮ್ ಇತ್ತು ಸರ್ ರೂಮಲ್ಲೇ ಇರ್ತಿದ್ದೆ ನಾ ವರ್ಕ್ ಫ್ರಮ್ ಹೋಮ್ ಇತ್ ಸರ್ ನಂದ್ ರೂಮಲ್ಲೇ ಇರ್ತಿದ್ದೆ ಅದ್ರ ಜ ಕಟ್ಸಿವಿ ಸರ್ ನಾ ಮತ್ ತಂದಿ ತಾಯಿ ಮಾತಾಡ್ಬೇಕ ಅಂದ್ರು ಸರ್ ಇವ್ರಿಗ್ ಪರ್ಮಿಷನ್ ತೊಗೋಬೇಕ್ ಅಂತ್ರಿ ನಾ ಎಷ್ಟ್ ಗಂಟೆ ಹೊರಗ್ ಹೋಗ್ತೀನಿ ಎಷ್ಟೊತ್ ಮಾತಾಡ್ತೀನಿ ಎಲ್ಲಾ ಬುಕ್ ಅಲ್ಲಿ ಬರ್ದಿಟ್ರಿ ಸರ್ ಅದ್ನೆಲ್ಲ ಹೇಳೋಣ ಸ್ವಲ್ಪ ಪೊಜೆಸಿವ್ ಇರ್ತಾರೆ ಸ್ವಲ್ಪ ಹೆಣ್ಮಕ್ಳು ಒಂದ್ ಸ್ವಲ್ಪ ಪೊಸೆಸಿವ್ ಇರ್ತಾರೆ ಆಯ್ತಾ ಪೊಸೆಸಿವ್ನೆಸ್ ಓವರ್ ಪೊಸೆಸಿವ್ನೆಸ್ ಒಂದ್ ಒಂದ್ ರೀತಿಯ ಒಂದು ಅದು ಮನೋಕ್ಲೇಶ ಅದಕ್ಕೆಲ್ಲ ಒಳ್ಳೊಳ್ಳೆ ಕೌನ್ಸಿಲಿಂಗ್ ಮಾಡಿಸ್ಬೇಕು ನಾವು ದೇಹದ ಬೇರೆ ಬೇರೆ ಅಂಗಾಂಗಗಳಿಗೆ ತೊಂದರೆ ಆದಾಗ ಡಾಕ್ಟರ್ ತೀಗ ಹೋಗ್ತೀವಿ ಮನಸ್ಸು ಒಂದು ಅಂಗ ಅನ್ಕೊಂಡ್ ನಂಬೋದೇ ಇಲ್ಲ ನಾವು ಅಲ್ಲಿ ಅಂತವಕ್ಕೆಲ್ಲ ಒಂದು ಹಂಗೆಲ್ಲ ಮಾಡೋದು ಇಲ್ಲ ಸರ್ ಒಂದು ಒಂದೂವರೆ ವರ್ಷ ಸರ್ ನಾನೇ ಎಲ್ಲಾ ಹೇಳಿನಿ ಎಲ್ಲಾ ಟೈಪ್ ಹೇಳಿ ಹೇಳಿದ್ರಾಗಲ್ಲ ಅದು ಅಲ್ಲಿ ಅದಕ್ಕೆ ಆಗೇತ್ರಿ ಬಿಟ್ಟ ಹೋಗಿ ಒಂದ ಒಂದ್ ಹತ್ತೆರಡು ಕಡೆ ಆಗೇತಿ ಸರ್ ಕೌನ್ಸಿಲಿಂಗ್ ಎಲ್ಲ ಎಲ್ಲರೂ ಮಾಡೇತಿ ಯಾರು ಎಲ್ಲಾರು ಅಂದ್ರೆ ನಿಮ್ಮ ಸುಭಾಷ್ ರೋಡ್ ನಾಗ ಇರೋರು ಅಷ್ಟ್ರ ಅದಕ್ಕೆ ಎಕ್ಸ್ಪರ್ಟ್ಸ್ ಬೇಕಾಗ್ತಾರೆ ಫ್ಯಾಮಿಲಿ ಮಹಿಳಾ ಆಯೋಗ ಅವರು ಮಾಡ್ಯಾರ ಮಹಿಳಾ ಆಯೋಗ ಇರ್ತದೆ ಸರ್ ಮಹಿಳಾ ಆಯೋಗದಲ್ಲಿ ಹೆಂಗ್ ಬರಲ್ಲ ಅವೆಲ್ಲ ಅದು ಹಂಗಲ್ಲ ಮಹಿಳಾ ಆಯೋಗ ಅದ್ನೆಲ್ಲ ಮಾಡಕ್ ಬರಲ್ಲ ಹಾ ಕೌನ್ಸಿಲರ್ಸ್ ಅಲ್ಲ ಇದಕ್ಕೆ ಫ್ಯಾಮಿಲಿ ಕೌನ್ಸಿಲರ್ಸ್ ಇರ್ತಾರೆ ಮಕ್ಳಿದಾರ ಇಲ್ಲಿ ಮಕ್ಳಿಲ್ಲ ಮತ್ತೆ ನಮ್ಮ್ ತಾಯಿಯವರು ಒಮ್ಮೆ ಎರಡ್ ಸತಿ ಬಿದ್ರು sir ಇವ್ರು ನೀರ್ ಗೀರ್ ಹಾಕಿ ಎಣ್ಣಿ ಎಲ್ಲಾ ಹಾಕಿದ್ರಿ tail ಬೋನ್ crack ಆಗೇತಿ sir ಇನ್ನುವರ್ಗು ಕುಂದ್ರಾಕ್ ಚಂದ ಐ ಮತ್ತೆ ನನ್ನ್ ಮುಂದನ ನಮ್ಮ್ ತಂದಿ ತಾಯಿ ಹೊಡ್ಯಾಕ್ ಬಂದ್ರಿ sir ಗುಮ್ ಕಟ್ಕೊಂಡ್ ಬಂದ್ರಿ ಮತ್ತೆ ಅದು ಬಂಗಾರಕ್ಕ ಅಂತ ಹೇಳಿ ಒಮ್ಮೆ ಒಂದ್ ಮೂವತ್ತ್ ನಲವತ್ತ್ ಜನ ಕರ್ಕೊಂಡ್ ಬಂದ್ ಎರಡ್ ದಿನ ಮನಿ ಮುಂದ್ ಕುಂತಿದ್ರಿ sir mummy ಒಬ್ರ ಇದ್ರಿ ಅವಾಗ ಮತ್ತ್ ಬಂಗಾರ ಕೊಟ್ಟಿಂದ ಎದ್ದ್ ಹೋಗ್ಯಾರ sir ಏನಮ್ಮ ಏನ್ ಅವ್ರ ಮನೆ ಮುಂದ್ ಹರ್ತಾಳ ಮಾಡ್ತಿಯ ಏನ್ ಗಂಡನ್ ಮನೆ ಮುಂದೆ. ಅಂತೇಳಿ ಜನರ ಕರ್ಕೊಂಡ ಹೋಗಿ ಸರ್ ಯಾರನ್ನು ಕರ್ಕೊಂಡ ಹೋಗಿಲ್ಲ ಸರ್ ಇವ್ರ ಮನೆಯಿಂದ ಹೊರಗ್ ಹಾಕ್ತಿಂದ ನಮ್ಮ ಊರನ್ನು ಅವ್ರ ಹಿರಿಯರ್ ಬಂದಿದ್ರಿ ಸರ್ ಮಾತಾಡಕಂತ ಇವರು ಡೋರು ತಗಿಲಿಲ್ಲ ಸರ್ ಇವ್ರು ಇದ್ರು ಮನೆಯಲ್ಲಿ ವರ್ಕ್ ನೀನು ಒಂದ್ ಇಪ್ಪತ್ತೈದು ಜನ ಕರ್ಕೊಂಡು ಹೋದ್ರೆ ಯಾರು ಯಾರು ಇಲ್ಲ ಸರ್ ಊರಲ್ಲಿ ಇರುವಂತ ಹಿರಿಯರ್ ನಾಲ್ಕ್ ಜನ ಅಷ್ಟೇ ಬಂದಿದ್ರು ಸರ್ ಇವ್ರು ಏನು ರೆಸ್ಪಾನ್ಸ್ ಮಾಡ್ಲಿಲ್ಲ ಸರ್ ನಮ್ನು ಒಳಗ್ ಕರ್ಕೊಳಿಲ್ಲ ಸರ್ ನಮ್ಮನ್ನ ನಾನು ನಮ್ಮ ಮಮ್ಮಿ ನಮ್ಮ ಅಪ್ಪ ಹೊರಗ ಬಿಸ್ಲಲ್ಲೇ ನಿಂದ್ರಿಸಿದ್ರಿ ಸರ್ ಮೂರ್ ತಾಸು. ಅವ್ರ ಆಮೇಲೆ ಹಿರಿಯರನ್ನ ಕರ್ಕೊಂಡ್ರಿ ಸರ್ ಅವ್ರೇನು ಹೇಳಿದ್ರು ಇವ್ರೇನು ಒಪ್ಪ ತಯಾರಿ ಸೂಸೈಡ್ ಮಾಡ್ಕೋತಾನಿ ಕೈ ಕೊಯ್ಕೋತಾನೆ ಕಾಲ್ಕೊಯ್ಕೋತಾನೆ ಹಿಂಗೆಲ್ಲ ಹೆದರ್ಸಿರಿ ಗಂಡಿಗೆ ಗಂಡ ಏನ್ ಮಾಡ್ಬೇಕು ಗಂಡನು ಪ್ರೀತಿಯಿಂದ ಗೌರವದಿಂದ ಕಾಣಬೇಕು ಅವಾಗ ಗಂಡನು ಸಹಿತ ಪ್ರೀತಿ ತೋರಿಸ್ತಾನೆ ಅಲ್ವಾ ಸುಳ್ಳ ಹೆದರ್ಸಂಗಿದ್ರೆ ಆಮೇಲೆ ನಾಳೆ ರಾತ್ರಿ ವೀರ್ಮರೆಯ ಮಕ್ಕೊಂಡ ಇವಳೆಲ್ಲ ಮ್ಯಾಲ ಹತ್ಗಂಡು ಹೋಗಿ ಮ್ಯಾಲಿಂದ ಹಾರಿದ್ರೆ ಏನ್ ಮಾಡೋಕೆ ಅನ್ಕೊಂಡ್ ಭಯ ಇದ್ರೆ ಗಂಡ ಮಲ್ಕೋಳೋದ್ ಹೆಂಗೆ ಅಂತ ವ್ಯಕ್ತಿ ಜೊತೆ ಜೀವನ ಸಹಬಾಳ್ವೆ ಮಾಡೋದ್ ಹೆಂಗೆ ಏನೇ ಸಮಸ್ಯೆ ಇದ್ರು ಒಳ್ಳೆ ಒಂದು ಥೆರಪಿಸ್ಟ್ ಅದಕ್ಕೆ ಕರ್ಕೊಂಡು ಗಂಡ ಬೇಕಾ ಯಾವ್ದಾದ್ರು ಒಬ್ಬ ಒಳ್ಳೆ ಥೆರಪಿಸ್ಟ್ ಅತಿಗೆ ಹೋಗಿ ಒಳ್ಳೊಳ್ಳೆ ಡಾಕ್ಟರ್ಸ್ ಇದ್ದಾರೆ ನಿಮ್ಮಲ್ಲೆಲ್ಲ ಒಳ್ಳೊಳ್ಳೆ ಡಾಕ್ಟರ್ ವಿನೋದ್ ಕುಲಕರ್ಣಿ ಯಾರೋ ಯಾರೊಬ್ರು ಡಾಕ್ಟರ್ ಪಾಂಡ್ರಿ ಇಂತಿದ್ದಾರೆ ಒಳ್ಳೊಳ್ಳೆ ಡಾಕ್ಟರ್ಸ್ ಎಲ್ಲ ಇದ್ದಾರೆ ಇಲ್ಲಿ ಉತ್ತರ ಕರ್ನಾಟಕದಲ್ಲಿ ಅಂತವರತಿಗೆ ಹೋಗಿ ಅಥವಾ ಒಂದೆಲ್ಲ ರಾಮಕೃಷ್ಣ ಮಿಷನ್ ಗೆ ಹೋಗಿ ಅಥವಾ ನಮ್ಮ ಸಿದ್ಧಾರೂಢ ಮಠಕ್ಕೆ ಹೋಗಿ ಕುತ್ಕೊಂಡು ಸಾವಧಾನವಾಗಿ ಸಾತ್ವಿಕತೆ ಎಲ್ಲ ತಂದ್ಕೊಂಡು ಮಾಡಂಗಿದ್ರೆ ಜೀವನ್ ನಡೀತದೆ ಅದು ಬಿಟ್ಕೊಂಡು ಹಿಡ್ದಿತ್ತು ಹೊಡೆದಿದ್ದಕ್ಕೆಲ್ಲ ನಾವು ಆ ರೀತಿ ಕಾನೂನು ಕೋರ್ಟ್ ಅನ್ನಂಗಿದ್ರೆ ಹೆಂಗಾಗ್ತದೆ ನಮ್ದು ಸಹಿತ ಒಂದು ಪಾಶ್ಚಿಮಾತ್ಯ ಸಮಾಜ ಆಗಿ ಪರಿವರ್ತನೆ ಹೊಂತದ ಅವಾಗ ಏನಾಗ್ತದೆ ನಮ್ ನಾಗರಿಕತೆ ಹಾಳಾಗ್ತದೆ ಯಾವ ಫ್ಯಾಮಿಲಿ ಉಳಿತಾವ ಅಲ್ವಾ ಮತ್ತಷ್ಟೆಲ್ಲ ಕಲ್ತೀಯ ನೀನು ಇಂಜಿನಿಯರಿಂಗ್ ಆಗಿದೆ ತಾನೆ ಸರಿ ಎಮ್ ಆಗಿದೆ ಆ ಮತ್ತೆ ಎಂಕಾಂ ನಲ್ಲಿ ಇದನ್ನೆಲ್ಲ ಬೇರೆ ಕಾಮರ್ಸ್ ನಲ್ಲಿ ಲೆಕ್ಕ ಪತ್ರ ಅಷ್ಟೇ ಹೇಳ್ಕೊಡ್ತಾರ ಏನ್ ಜೀವನ ಮಾಡೋದು ಹೇಳ್ಕೊಡ್ತಾರ ಮತ್ತೆ ಆ ರೀತಿ ಜೀವನ ಮಾಡ್ಬೇಕು ಬೇರೆ ಕೇಸ್ ನಲ್ಲಿ ಹೋಗಿ ಐದು ವರ್ಷ ನಡೀತದೆ ಈಗ ಅಡ್ಮಿಟ್ ಮಾಡ್ಕೊಂಡು ಕುತ್ಕೊಂಡ್ರೆ ಐದು ವರ್ಷ ನೀ ಇನ್ನೊಂದು ಮ್ಯಾರೇಜ್ ಮಾಡ್ಕೊಳಕ್ ಬರಲ್ಲ ಮತ್ತೆ ಇನ್ನೊಂದು ಮ್ಯಾರೇಜ್ ಮಾಡ್ಕೊಂಡ್ರೆ ನಿಂಗೇನ್ ಬಹಳ ಅಂತೋಳೆ ಒಳ್ಳೆ ನಿನ್ನ ಕನಸಿನ ಕನ್ನೆ ಸಿಗ್ತಾಳೆ ಅಂತ ಯಾಕೆ ಇಟ್ಕೊತೀಯ ತಲೆಯಲ್ಲಿ ಇನ್ನೊಂದು ಮದ್ವೆ ಮತ್ತೆ ಮದ್ವೆ ಆಗಲ್ಲ ಸರ್ ನಂಗೆ ಈಗ ಅದು ಇನ್ನೂ ಸಮಸ್ಯೆ ಅದು ಅಂದ್ರೆ ತಂದೆ ತಾಯಿ ನಾವು ಒಬ್ನಾರ ಮಗ ಸರ್ ತಂದೆ ತಾಯಿ ನಾವು ನೋಡ್ಕೋಬೇಕು ಇವ್ರಂತ್ರ ನೋಡಿದಾರಿ ಯಾರು ನೋಡ್ಕೊಳಲ್ಲ ಒಬ್ನ ಇರೋದ್ರ ಚಲೋ ಅನ್ಸ್ಬಿಟ್ಟಿ ಸರ್ ಜಗ್ ಕಾಡ್ಸ್ಬಿಟ್ಟಾರಿ ಇರ್ಲಿ ಈಗ ಹಂಗ ಅದು ಅಂಗಡಿಯಿಂದ ಡೈವರ್ಸ್ ಅಂದ್ರ ಅಂಗ ಸೋಪ್ ಅಲ್ಲ ಅದು ಹೊಕ್ಕೊಂಡು ಒಂದು ಕಾರದ ಪಾತ್ರೆ ಅಂತದಲ್ಲ ಅದು ಸ್ವಲ್ಪ ಹೊಂದ್ಕೊಂಡು ಹೋಗ್ಬೇಕು ಅಲ್ವಾ ಸ್ವಲ್ಪ ಹೊಂದ್ಕೋಬೇಕು ಹಂಗೆಲ್ಲ ಆ ರೀತಿ ಮಾಡ್ಲಿಕ್ಕೆ ಎಲ್ಲಾ ಮ್ಯಾರೇಜ್ ನಲ್ಲಿ ಒಂದು ಏರ್ ಇರ್ತದೆ ಒಂದು ಸ್ವಲ್ಪ ಅಲ್ಲಲ್ಲಿ ಅಪ್ಸ್ ಅಂಡ್ ಡೌನ್ಸ್ ಇರ್ತದೆ ಯಾವ ಮ್ಯಾರೇಜ್ ತೇಲಿ ಕೇಳು ಇನ್ ತೇಲಿ ಕುತ್ಕೊಂಡ್ ಕೇಳು ಯಾವ ಮ್ಯಾರೇಜ್ ಏನಪ್ಪಾ ಸ್ಮೂತ್ ಹೋಗ್ತದನಪ್ಪ ಎಸ್ ಟಿ ಬಸ್ ಟಾರ್ ಒಡ್ ಹೋದಂಗೆ ಯಾವ್ದು ಹೋಗಲ್ಲ ಎಲ್ಲದ್ರಲ್ಲಿಯೂ ಸ್ಪೀಡ್ ಬ್ರೇಕರ್ಸ್ ಇರ್ತಾವ ಸ್ವಲ್ಪ ಏಳು ಬೀಳು ಇರ್ತದೆ ಅದನ್ನೆಲ್ಲ ಸ್ವಲ್ಪ ಮ್ಯಾನೇಜ್ ಮಾಡಿಕೊಂಡು ಅದಕ್ಕೆ ಬೇಕಾಗುವಂತ ಸ್ವಲ್ಪ ಒಳ್ಳೊಳ್ಳೆ ನಿಮ್ಮ ಮಠ ಕೆಲವರು ಒಳ್ಳೊಳ್ಳೆ ಇವರು ಇದ್ದಾರೆ ಮಠಾಧೀಶರು ಇದ್ದಾರೆ ಇಲ್ಲೆಲ್ಲ ಅಂಥ ಹೋಗಿ ಕುತ್ಕೊಂಡು ಮಾತಾಡ್ಬೇಕು ಹ ಆ ರೀತಿ ಜೀವನ ಮಾಡ್ಬೇಕು ಕಾನೂನಿಂದ ಆಗಲ್ಲ ಜೀವನ ಸ್ವಲ್ಪ ಆಗ್ಲೆಲ್ಲ ನಾವು ಹೇಳ್ತಿರ್ತೇವೆ ಇದ್ನ ಕಾನೂನಿನಿಂದ ಜೀವನ ಮಾಡಲಿಕ್ಕೆ ಸಾಧ್ಯ ಆಗುವುದಿಲ್ಲ ಏನೋ ಒಂದು ಅಂತ ಇಂಥವಿದ್ರು ಮಾಡಿ ಸೈಟು ಪ್ರಮೋಷನ್ನು ಕ್ರಿಮಿನಲ್ಲು ಇಂತ ಹೋಗಿ ಕೋರ್ಟ್ ನಲ್ಲಿ ನಡೀತು ಜೀವನ ಮಾಡ್ಲಿಕ್ಕೆ ಕೋರ್ಟ್ ಅಲ್ಲ ಅದನ್ನೆಲ್ಲ ಬೇರೆ ಕಡೆನೆ ಕಲ್ಕೋಬೇಕು ಅದಕ್ಕೆ ಬೇಕಾಗುವಂತದ್ದು ಆ ರೀತಿಯಲ್ಲಿ ಏನಿದೆ ಇದ್ರಲ್ಲಿ ಏನ್ರಿ ಅಡ್ವೈಸ್ ಮಾಡ್ರಿ ನಿಮ್ ಇವ್ರಿಗೆ ಹಂಗೆ ಮಾಡಕ್ ಬರಲ್ಲ ಏನ್ ತಿಳ್ಕೊಂಡಾರ ಅವರು ಇನ್ಸ್ಟಿಟ್ಯೂಷನ್ ಆಫ್ ಮ್ಯಾರೇಜ್ ಅಂದ್ರೆ ಹಿಂಗೆ ಒಂದು ಫಾಲ್ ಆಫ್ ದ ಹ್ಯಾಟ್ ನಲ್ಲಿ ಡೈವರ್ಸ್ ಕೊಡ್ರಿ ಇದನ್ನ ಮಾಡಿ ಹಂಗೆಲ್ಲ ಮಾಡಾಕ್ ಬರ್ತದ ಇಲ್ಲ ಸರ್ ಹಂಗಿಲ್ಲ ಮಾಡಕ್ ಬರ್ತದೆ ಅಲ್ರಿ ಹಂಗಲ್ಲ ಸರ್ ನಾನು ಎಲ್ಲಾ ಯೋಚನೆ ಮಾಡಿ ನಾವು ಯೋಚನೆ ಮಾಡಿ ಹೇಳ್ತಾ ಇದೀವಿ ನಾವು ಎಲ್ಲ ವಿಚಾರ ಮಾಡಿ ಹೇಳ್ತಾ ಇದೀವಿ ಇಬ್ರು ವಿಚಾರ ಮಾಡಿ ಹೇಳ್ತಾ ಇದೀವಿ ಏನ್ ಮಾಡ್ತಾರ ಗೊತ್ತಿಲ್ಲ ಸರ್ ಆಲ್ರೆಡಿ ಹೇಳ ಒಮ್ಮೆ ಒಳಗ್ ಬಂದ್ರೆ ಸಾಕ ನಿಮ್ ನೋಡ್ಕೊಂತೀನಿ ಅಂತ ಅಂದ್ ಮೂರ್ ವರ್ಷದಲ್ಲಿ ಏನ್ ಆಗಿಲ್ಲ ಅಲ್ಸ ನಾವ್ ಇವ್ ಗೇಟ್ ಕಿಲಿಯಾಕ್ ಮಾಡಿ ಅಡ್ತೀವಿ ಸರ್ ನಾವ್ ಇವ್ರ ಸಲಾಗಿ ನಾವ್ ಎರಡ್ ಮೂರ್ ವರ್ಷ ಸರ್ ಮನೆ ಗೇಟ್ ಕಿಲಿಯಾಕ್ ಮಾಡಿ ಅಡ್ಯಾಡಾಗಿತ್ ಸರ್ ಗೇಟ್ ಕಿಲಿಯಾಕ್ ಮತ್ತ ಹೆಂಟ್ ಎಲ್ಲಿ ಹೊರಗ್ ಹೋದಾಗ ಬಂದಾಗ ನೀವ್ ಬಗ್ಲಾ ಹಾಕೊಂಡ್ ಕೂತ್ಕೊಂಡ್ರಿ ಏನ್ ಮಾಡ್ತಾರ. ಮಾಡಕ್ ಬರಲ್ಲ ಮತ್ತೆಲ್ಲ ಇದ್ ಇಟ್ಕೊಂಡು ಮತ್ತೆ ಐದ್ ವರ್ಷ ಎಂಟು ವರ್ಷ ಇದು ನಡೀತದಿದ್ರಲ್ಲಿ ಏನಿಲ್ಲ ನಲ್ಲಿ ಮತ್ತೆ ಈಗ ಹೇಳ್ತೇವೆ ನೀವ್ ಮತ್ತೆ ಕರ್ಕೊಂಡಂಗಿದ್ರೆ ಒಳ್ಳೇದು ಇಲ್ಲ ಸರ್ ಕರ್ಕೊಳ್ಳಲ್ಲ ಏನು ಭೀಷ್ಮ ಪ್ರತಿಜ್ಞೆನ ಮಾಡಿಬಿಟ್ಟ ನೀನ್ ಏನಂದ್ರು ಕರ್ಕೊಳಲ್ಲ ಅಂತ ಮೊದ್ಲಿಕ್ ಹೋಗ್ರಿ ಮ್ಯಾರೇಜ್ ಕೌನ್ಸಿಲಿಂಗ್ ಹೋಗ್ರಿ ಮೊದ್ಲು ಒಳ್ಳೆ ಮ್ಯಾರೇಜ್ ಕೌನ್ಸಿಲಿಂಗ್ ಹೋಗ್ರಿ ಇಬ್ರು ಅದಾದ್ಮೇಲೆ ನೋಡೋಣ ಆಗ್ಲಿಲ್ಲ ಅಂದ್ರೆ ಮತ್ ಅದು ಹೋಗುವಾಗ ಏನಂದ್ರು ಆಗ್ಬಾರ್ದು ಅನ್ಕೊಂಡು ಹೋಗಂಗಿಲ್ಲ ಫ್ರೀ ಮನಸ್ಸಿನಿಂದ ಹೋಗ್ಬೇಕು ಅಲ್ಲಿ ನೋಡಿ ಆ ಬೆಂಗಳೂರಲ್ಲಿ ಕೆಲವು ಪ್ರೊಫೆಸರ್ ಕೃಷ್ಣೇಗೌಡ ಐತಾರಲ್ಲ ಅವ್ರಿಗೆ ಇಬ್ರು ಗಂಡ ಹೆಂಡತಿ ಜಗಳಾಡ್ತಿದ್ರು ಕೃಷ್ಣೇಗೌಡರ ಕಳಿಸಿದ್ವಿ ನಾವು ಏ ಹೋಗಿರಿ ನೀವು ಅಲ್ಲಿ ಹೋಗ್ಕೊಂಡು ಸ್ವಲ್ಪ ಮಾತಾಡ್ಬೇರಿ ಮೂರ್ ಕಳಿಸಿದ್ವಿ ಮೂರು ಮ್ಯಾಟ್ರಸ್ ಖುಷಿ ಖುಷಿಯಿಂದ ಇದ್ದಾರೆ ಮೊನ್ನೆ ಹುಬ್ಬಳ್ಳಿ ಅವಾಗ ಏನೋ ಒಂದ್ಸರಿ ಸಿಕ್ಕಿ ಬರ್ತದೆ ಸ್ವಲ್ಪ ಅದ್ನೇ ಇಟ್ಕೊಂಡು ಕೊಡೋದಿರಲ್ಲ ಈ ನಮಗೂ ಸಿಟ್ ಬರ್ತದೆ ನಾವು ಅವ್ರಿಗೆ ಬೈತೆ ಅವ್ರ ನಮಗೆ ಬೈತಾರೆ ಅದನ್ನ ಹೇಳ್ಕೊಳ್ತೇವ ಮತ್ತ್ ನಾವು ಮುಂಜಾನೆ ಮತ್ ನಾಕೋದು ನಾಕೋತೇನೆ ಮಾತಾಡ್ತೇವೆ ಅಲ್ವಾರ್ಬೇಕು ಅದಕ್ಕೆ ನೀವು ಒಳ್ಳೆ ಯಾರು ಒಳ್ಳೆ ಕೌನ್ಸಿಲರ್ಸ್ ನೀವು ಒಳ್ಳೆ ಯಾರು ಒಳ್ಳೆ ಕೌನ್ಸಿಲರ್ಸ್ ಯಾರಿದ್ದಾರೆ ಇಲ್ಲಿ ನಮ್ಮಲ್ಲಿ ಇಲ್ಲಿ ಇಲ್ಲಿ ಅಷ್ಟೇ ಹತ್ತಿರದಲ್ಲಿದ್ರೆ ನಾವು ಬಾಳ ಸ್ವಾಮೀಜಿ ಹೇಳ್ತಿದ್ವಿ ಹೋಗಿ ಬರ್ತೀವಿ ಅಲ್ಲಿಗೆ ಹೋಗ್ಬರ್ತೀರಾ ನಿಮ್ಗೆ ಯಾವ್ದಾರ ನಿಮ್ಮ ನಿಮ್ಮ ಸಮುದಾಯದ ಮಠಾಧೀಶರು ನಿಮ್ಮ ನಂಬಿಕೆ ಇರುವಂತವ್ರು ಸ್ವಲ್ಪ ಎತ್ತರದ ವ್ಯಕ್ತಿಗಳು ಯಾರ್ಯಾರು ಪರಿಚಯ ಇದ್ದಾರ ಇಬ್ರಿಗೂ ನಿಮ್ಮಿಬ್ರಿಗೂ ಒಪ್ಪಿಗೆ ಆಗುವಂತವ್ರು ಒಂದೇ ಅದ್ರ ಹೆಸರು ಬರ್ತಕೊಟ್ಟು ಯಾರಿದಾರ ಒಳ್ಳೆಯವರು ನಿಮ್ಮ ಪರವಾಗಿ ಹೇಳೋರಲ್ಲಾ ನಿಜಾ ಹೇಳುವಂತವ್ರು ಯಾರಿದಾರಮ್ಮ ಯಾವ ಮಠದವ್ರು ನೀವು ಯಾವ ಸ್ವಲ್ಪ ದೇವರು ದೇನ್ರು ಎಲ್ಲ ಇದಾವ ಅಥವಾ ಬೇರೆ ಕಾನೂನು ಇಂತಾವ ಇದಾವ ಅದ ಹಾ ಅಲ್ಲೇ ಅದಾರ ಯಾರು ತೋಂಡದಾರ ಮಠ ಇದ್ರೆ ತೋಂಡದಾರ ಮಠದ ಅವ್ರಿಗೆ ತೊಂಟದಾರ ನಿಮ್ಗೆ ಲೈಕ್ ಇದೆಯಾ ತೊಂಟದಾರ ಮಠ ನಿಮ್ಗೆ ನಂಬಿಕಿಲ್ಲ ಮತ್ತೆ ಯಾವ ಮಠ ನಂಬಿಕಿದೆ ಕೊಪ್ಪಳ ಸಿದ್ಧಗಂಗಾ ಮಠ ಇದೆ ಸರ್ ಕೊಪ್ಪಳದ ಸಿದ್ಧಗಂಗಾ ಮಠ ಸಿದ್ಧಗಂಗಾ ಸಾರಿ ಇದ್ದಾರೆ ಅವರು ಅವ್ರಿಗೆಲ್ಲ ಅಭಿನವ ವಿವೇಕಾನಂದ ಅಂತ ಕರೆದಿದ್ದಿದೆ ಹಾಗಿದ್ದಾರೆ ಅವರು ಹಾಗಾಗಿ ನೀವು ಇಬ್ರು ಅವರತ್ತಿಗೆ ಹೋಗಿ ಕುತ್ಕೋಬೇಕು ನ್ಯಾಯಾಧೀಶರು ತಮ್ಗೆ ಪ್ರಾರ್ಥನೆ ಮಾಡಿದ್ದಾರೆ ಆ ಕಪ್ ಆ ಪ್ರಕಾರ ನಾವು ನಿಮ್ಮಲ್ಲಿ ಬಂದಿದ್ದೇವೆ ನಮ್ಮ ಇಬ್ಬರಿಗೂ ನಮ್ಮ ಇಬ್ರು ಇಬ್ರು ಮಾತಾಡ್ರಿ ನಾವು ಏನಾದ್ರೂ ಬಿಡಿಸ್ಕೋಬೇಕು ಒಬ್ರಿಂದ ಒಬ್ರು ಅಂದ್ಕೊಂಡು ಹೋಗ್ಬೇಡಿ ನಾವು ಹುಡ್ಕೊಳಿಕ್ ಸಾಧ್ಯ ಆಗತ್ತಾ ಅನ್ನೋ ಮನೋಭಾವದಿಂದ ಹೋಗ್ಬೇಕು ಅವಾಗ ಆ ಅವಾಗ ಸಾಧ್ಯ ಅದು ಅಂತ ಅಟಿಟ್ಯೂಡ್ ಇಟ್ಕೊಂಡ್ರೆ ಸಾಧ್ಯ ಆಗ್ತದೆ ಹೋಗ್ಬೇಕಾದ್ರೆ ನಾವು ಆಲ್ರೆಡಿ ಮನಸ್ಸನ್ನ ಕೀಲಿ ಹಾಕಿ ಇಟ್ಕೊಂಡು ಕೆಲ್ಸ ಆಗಲ್ಲ ಸಿದ್ದೇಶ್ವರ ಸ್ವಾಮೀಜಿ ತೆಗೆ ಹೋಗಬೇಕು ಚೆನ್ನಾಗಿದೆ ಹ ಯಾವತ್ತು ಹೋಗ್ತೀರಿ ಇಬ್ರು ಹೋಗಿ ಯಾವತ್ ತಾರೀಕಿ ಬರ್ಬೇಕು ಅಂತ ಅವ್ರನ್ನ ಕೇಳ್ಕೊಂಡು ನಾವೊಂದು ಆರ್ಡರ್ ಮಾಡ್ತೀವಿ ಈಗ ಅವ್ರ ಜೊತೆ ನೀವು ಕೂತ್ಕೊಂಡು ಅವ್ರ ಮಹಾನ್ ಸ್ವಾಮೀಜಿ ಅವರು ಅವ್ರ ಭಾಷಣ ಎಲ್ಲ ಕೇಳೀನಿ ನಾನು ಒಬ್ಬ ಮಹಾನ್ ವ್ಯಕ್ತಿ ಅವರು ಆಕ್ಚುಲಿ ಮಹಾನ್ ಇದ್ದಾರೆ ಅವರು ಆಯ್ತಾ ನಾನು ಅವ್ರ ಭಾಷಣ ಕೇಳೀನಿ ನಾನು ನೀವು ಕೇಳ್ತಾರೆ ಇವರು ಅವರು ನಮ್ಮ ಬ್ರದರ್ ಕೇಳಿದ ತುಂಬಾ ಎತ್ತರದ ವ್ಯಕ್ತಿತ್ವ ಅವರು ಡಿಸೈಡ್ ಮಾಡ್ತಾರೆ ನಿಮ್ ಇಬ್ಬರದು ನಡೆಯತ್ತ ಇಲ್ಲ ಅಂತ ಅವ್ರಿಗೆ ಗೊತ್ತಾಗ್ತದೆ ಭಾಳ ನಾಲೆಜಬಲ್ ಇದ್ದಾರೆ ಅವರು ಅವ್ರಿಗೆ ತಿಳಿತದೆ ಅಲ್ಲಿ ಹೋಗ್ರಿ ಹೋಗ್ಕೊಂಡು ಅವ್ರಿಗೆ ನಮಸ್ಕಾರ ಮಾಡಿ ಅವರಿಂದ ಆಶೀರ್ವಾದ ಮಾಡಿಕೊಂಡು ನಮ್ಮ ಸಮಸ್ಯೆ ಹಿಂಗಾಗಿದೆ ಇದು ಲಾಯರ್ಗಳಿಗೆ ಜಡ್ಜ್ಗಳಿಗೆ ಸಾಧ್ಯ ಆಗ್ತಾ ಇಲ್ಲ ಹಾಗಾಗಿ ನೀವ್ ಹೇಳಿ ನೀವ್ ಹೇಳಿದಂಗೆ ನಾವು ಮಾಡ್ತೀವಿ ಅಂದ್ಕೊಂಡು ಹೋಗ್ರಿ ಹೋಗಿ ಬರ್ತೀರಾ ಯಾವತ್ತಿ ಇಬ್ರು ಇಬ್ರು ಒಂದೇ ಬಸ್ನಲ್ಲಿ ಹೋಗ್ಬೇಕು ಹೌದಾ ಒಂದೇ ಬಸ್ನಲ್ಲಿ ಹೋಗ್ಬೇಕು ನೀ ಟಿಕೆಟ್ ತೆಗೆಸ Ticket okay. Both uh, the appellant, husband, and the respondent wife are personally present before the court. First off, we have interacted with each of them, them, and with their counsel as well, as well. First off, both are highly educated, and our interaction has convinced us that they come from. Good cultural background. First off, they also realize that in any marriage there will be ups and downs. There are ups and downs. downs. First off, <clears throat> when uh, uh, they, ha they, they happily agree <coughs> with the suggestion of this court that. ेश्वर स्वामी अल्प मठ मटिस sri Koppala, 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 yes. yes. to have his blessings and guidance in the matter first of all yes ah. this is a very uh, happy development happening in the court hall stop in the above circumstances we pray his holiness so and so to interact with the activity with the, with the couple with the couple and uh, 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 advise them in his wisdom in his wisdom as to what should what should happen to their uh,

So Registry to send a copy of this order to the Sawstan Mutt.